ಜುಲೈ 26ರಂದು ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ನಾಯಿ ಮಾಂಸದ ದಾಸ್ತಾನು ಬಂದಿದೆ ಎಂದು ಹೇಳಿ ಪ್ರತಿಭಟನೆ ನಡೆಸಿದ್ದ ಪುನೀತ್ ಕೆರೆಹಳ್ಳಿಯವರನ್ನು ಬಂಧಿಸಿದ್ದ ಪೊಲೀಸರು ಅವರನ್ನು ಠಾಣೆಯಲ್ಲಿ ಅಪಮಾನಕಾರಿಯಾಗಿ ನಡೆಸಿಕೊಂಡಿದ್ದಾರೆಂಬ ಆರೋಪಗಳು ಕೇಳಿಬಂದಿದ್ದವು. ಆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಮುಂದೆ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಪ್ರತಿಭಟನೆ ನಡೆಸಿದ್ದರು. ನಾನು ಎಸಿಪಿ ಸಾಹೇಬರಿಗೆ ವಾರ್ನಿಂಗ್ ಕೊಟ್ಟಿಲ್ಲ, ಆದರೆ ಅವರಲ್ಲಿ ನ್ಯಾಯ ಕೇಳಲು ಬಂದಿದ್ದೇನೆ. ಜುಲೈ 30ರಂದು ಟ್ವೀಟ್ ಮಾಡಿದ್ದ ಅವರು, ಇತ್ತೀಚೆಗೆ ಪೊಲೀಸರ ಬಂಧನಕ್ಕೀಡಾದ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿಯನ್ನು ಲಾಕಪ್ನಲ್ಲಿ ಬಟ್ಟೆ ಬಿಚ್ಚಿಸಲಾಗಿದೆ. ಅದರ ವಿರುದ್ಧ ನಾನು ಸ್ಟೇಷನ್ಗೆ ಬರುತ್ತಿದ್ದೇನೆ. ಎಸಿಪಿ ಚಂದನ್ ಅವರೇ, ನೀವು ಸ್ಟೇಷನ್ನಲ್ಲೇ ಇರಿ ಎಂದು ಟ್ವೀಟ್ ಮಾಡಿದ್ದರು. ಹಾಗೂ ಬಸವೇಶ್ವರ ನಗರಕ್ಕೆ ಬನ್ನಿ ಎಂದು ಸಾರ್ವಜನಿಕರಿಗೂ ಸಹ ಕರೆ ಕೊಟ್ಟಿದ್ದರು. ಅದರಂತೆಯೇ ಪ್ರತಾಪ್ ಸಿಂಹ ಅವರು ತಮ್ಮ ಬೆಂಬಲಿಗರೊಂದಿಗೆ ಬಂದು ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಹಾಜರಾಗಿದ್ದರು. ಅಬ್ದುಲ್ ರಜಾಕ್ ಎಂಬ ವ್ಯಕ್ತಿ ರಾಜಸ್ಥಾನದಿಂದ ಮಾಂಸವನ್ನು ತಂದು ಬೆಂಗಳೂರಿನ ಹೋಟೆಲ್ಗಳಿಗೆ ಹಂಚುವ ಬಿಸಿನೆಸ್ ಮಾಡುತ್ತಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಅದನ್ನು ಪರಿಶೀಲಿಸಲು ಪುನೀತ್ ಕೆರೆಹಳ್ಳಿ ಹಾಗೂ ಅವರ ಸಂಗಡಿಗರು ಮುಂದಾಗಿದ್ದರು. ಆತ ಮಾಡುತ್ತಿರುವುದು ಕಾನೂನು ಬಾಹಿರವಾಗಿದ್ದರೂ ಸಹ ಆತನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದ ಪೊಲೀಸರು ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಮಾಂಸ ಯಾವ ಪ್ರಾಣಿಯದ್ದು ಎಂದು ಪ್ರಶ್ನೆ ಮಾಡಿದವರ ವಿರುದ್ಧವೇ ಎಫ್ಐಆರ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಮಾಂಸದ ಬಿಸಿನೆಸ್ ಮಾಡಿದವರನ್ನು ಬಿಟ್ಟು ಜನಪರವಾಗಿ ಪ್ರಶ್ನೆ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲೆ ಮಾಡಿದ್ದಾರೆ. ಅವರನ್ನು ಠಾಣೆಗೆ ಕರೆದುಕೊಂಡು ಬಂದು ಕಾಲಿನಿಂದ ಒದ್ದು ಲಾಕಪ್ನಲ್ಲಿ ಅವರ ಬಟ್ಟೆ ಬಿಚ್ಚಿಸಿ ಅವರನ್ನು ಕೂರಿಸಲಾಗಿದೆ. ಕಾನೂನಿನಡಿ ಕ್ರಮ ಜರುಗಿಸುವ ಭರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ತಾವೊಬ್ಬ ಹೀರೋ ಆಗುವ ಭರದಲ್ಲಿ ಇಲಾಖೆಯಲ್ಲಿ ಕೆಲವರು ಹೀಗೆ ಹೀನಾಯವಾಗಿ ನಡೆಸಿಕೊಂಡಿದ್ದಾರೆ. ಹೀಗೆಲ್ಲ ಮಾಡಲು ಕಾನೂನಿನಲ್ಲಿ ಅವಕಾಶವಿದೆಯೇ ಎಂದು ಪ್ರತಾಪ್ ಸಿಂಹ ಖಾರವಾಗಿ ಪ್ರಶ್ನಿಸಿದ್ದಾರೆ. ನಂತರ ಕುರಿಗಳಿಗೆ ರಾಜಸ್ಥಾನದವರೆಗೂ ಏಕೆ ಹೋಗಬೇಕು? ಯಾವತ್ತೋ ಕಟ್ ಮಾಡಿ ಐಸ್ನಲ್ಲಿ ಇಟ್ಟು ಇಲ್ಲಿಗೆ ತಂದು ಯಾಕೆ ಮಾರಾಟ ಮಾಡಬೇಕು? ನಮ್ಮ ಮೈಸೂರಿಗೆ ಬನ್ನಿ, ನಿಮಗೆ ಬನ್ನೂರ್ ಕುರಿ ಬೇಕೋ ಅಥವಾ ಮತ್ಯಾವುದೋ ಕುರಿ ಬೇಕೋ ಅದರ ಮಾಂಸವನ್ನು 1.5 ಗಂಟೆಯೊಳಗೆ ಬೆಂಗಳೂರಿಗೆ ತಲುಪಿಸುತ್ತೇವೆ. ನಮ್ಮ ಜನಕ್ಕೆ ನಮ್ಮ ರೈತರು ಬೆಳೆದ ಮಾಂಸ ಅಥವಾ ಧಾನ್ಯಗಳನ್ನೇ ನೀಡಿ, ಅನ್ಯ ರಾಜ್ಯದ ಹಂಗು ನಮಗೇತಕ್ಕೆ ಎಂದು ಪ್ರತಾಪ್ ಸಿಂಹ ಅವರು ನ್ಯಾಯಪರವಾಗಿ ಮಾತನಾಡಿದ್ದಾರೆ.